ನಮಸ್ಕಾರ ವೀಕ್ಷಕರೇ, ವಾಯ್ಸ್ ಆಫ್ ಪಬ್ಲಿಕ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮಗಿವತ್ತು ಮಲೆನಾಡಿನ ಪುರಾಣ ಪ್ರಸಿದ್ಧ ಕಾರಣಿಕ ತಾಣವೊಂದರ ಪರಿಚಯ ಮಾಡಿಕೊಡ್ತೀನಿ. ಕೋಮು ಸಾಮರಸ್ಯ ಸಾರುವ ಇಂತಹ ದೇವಸ್ಥಾನ ಇರೋದು ದರ್ಗಾ ಒಂದರ ಒಳಗಡೆ ಅನ್ನೋದನ್ನು ನೀವು ನಂಬಲೇಬೇಕು. ಹೌದು, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಣಗೆರೆಯಲ್ಲಿರುವ ಈ ಕ್ಷೇತ್ರವು ಇಂದಿಗೂ ಕೋಮು ಸಾಮರಸ್ಯದ ಸಂಕೇತವಾಗಿದೆ. ಇಲ್ಲಿಗೆ ರಾಜ್ಯದ ನಾನಾ ಭಾಗಗಳಿಂದ ಜಾತಿ ಮತ ಭೇದ ಮರೆತು ದಿನಂಪ್ರತಿ ಸಾವಿರಾರು ಭಕ್ತರು ಭೇಟಿ ಕೊಡುತ್ತಿರುವುದು ವಿಶೇಷವಾಗಿದೆ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವ ಭೇದವಿಲ್ಲ. ಭಕ್ತರು ದರ್ಗಾ ಹಾಗೂ ದೇವಸ್ಥಾನವನ್ನು ಒಂದೇ ರೀತಿಯಾಗಿ ಪೂಜಿಸುತ್ತಾರೆ. ಶಿವಮೊಗ್ಗದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ಹಣಗೆರೆ ಗ್ರಾಮದಲ್ಲಿ ಹಜ್ರತ್ ಸಯೀದ್ ಸಾದಾತ್ ದರ್ಗಾ ಇದೆ. ಈ ಐನೂರು ವರ್ಷ ಹಳೆಯ ದರ್ಗಾವು ತನ್ನೊಂದಿಗೆ ದೇವಸ್ಥಾನವನ್ನು ಒಳಗೊಂಡಿದೆ. ಮುಕ್ಕಾಲು ಭಾಗ ಹಿಂದೂಗಳು ಹಾಗೂ ಕಾಲು ಭಾಗ ಮುಸ್ಲಿಮರ ಮನೆಗಳನ್ನು ಒಳಗೊಂಡಿರುವ ಹಣಗೆರೆ ಗ್ರಾಮದಲ್ಲಿ ಈವರೆಗೆ ಯಾವುದೇ ರೀತಿಯ ಕೋಮು ಗಲಭೆಗಳು ನಡೆದಿರುವ ಉದಾಹರಣೆಗಳಿಲ್ಲ. ಹಜ್ರತ್ ಸಯೀದ್ ಸಾದಾತ್ ದರ್ಗಾವು ಭಾರತದಾದ್ಯಂತ ಭಕ್ತರನ್ನು ಒಳಗೊಂಡಿದೆ. ದರ್ಗಾದ ಒಳಗಡೆ ಕಬರ್ ಪಕ್ಕದಲ್ಲೇ ಭೂತರಾಯ ಚೌಡೇಶ್ವರಿ ದೇವರ ಗುಡಿ ಇದ್ದು, ಹಿಂದೂ ಮುಸ್ಲಿಂ ದೇವರುಗಳನ್ನು ಇಲ್ಲಿ ಎಲ್ಲರೂ ಒಟ್ಟಾಗಿ ಪೂಜಿಸುತ್ತಾರೆ. ಭಕ್ತರು ತಮ್ಮ ಆರೋಗ್ಯ ಸಮಸ್ಯೆ ಹಾಗೂ ವೈಯಕ್ತಿಕ ಸಮಸ್ಯೆಗಳ ನಿವಾರಣೆಗೆ ಇಲ್ಲಿಗೆ ಭೇಟಿ ಕೊಡುತ್ತಾರೆ. ದೇವಾಲಯದ ಒಳಗಡೆ ಒಂದು ದೊಡ್ಡದಾದ ಮರ ಇದೆ. ಈ ಮರದಲ್ಲಿ ನೀವು ಅಸಂಖ್ಯ ಬೀಗಗಳನ್ನು ಕಾಣಬಹುದು. ಈ ಬೀಗಗಳನ್ನು ಭಕ್ತರು ಕಟ್ಟಿರುತ್ತಾರೆ. ಇಲ್ಲಿ ನಿಮ್ಮ ಯಾವುದೇ ಬೇಡಿಕೆಗಳು ಈಡೇರಬೇಕಾದರೂ ಈ ಮರಕ್ಕೆ ಬೀಗವನ್ನು ಕಟ್ಟಬೇಕು. ಹೀಗೆ ಮಾಡುವುದರಿಂದ ಬೇಡಿಕೆ ಈಡೇರುತ್ತದೆ. ಅದೇ ರೀತಿ ದರ್ಗಾದಲ್ಲಿ ಕೈಮುಗಿದು ಬೇಡಿಕೆಯನ್ನು ಚೀಟಿಯಲ್ಲಿ ಬರೆದು ಹಸಿರು ಬಣ್ಣದ ವಸ್ತ್ರದಲ್ಲಿ ಕಟ್ಟಬೇಕು. ಬೇಡಿಕೆ ನೆರವೇರಿದ ಬಳಿಕ ವ್ಯಕ್ತಿಯು ದರ್ಗಾಕ್ಕೆ ಹಿಂದಿರುಗಿ ಹರಕೆಯನ್ನು ದಾನ ನೀಡಬೇಕು ಎನ್ನುವುದು ನಂಬಿಕೆಯಾಗಿದೆ. ದರ್ಗಾದ ಹೊರಭಾಗದಲ್ಲಿ ಅನೇಕ ಹಿಂದೂ ಮತ್ತು ಮುಸ್ಲಿಮರ ಅಂಗಡಿಗಳು ಕಾಣಸಿಗುತ್ತದೆ. ಹಸಿರು ಬಟ್ಟೆ, ಹಣ್ಣುಕಾಯಿ, ಬಳೆ, ಬೀಗಗಳನ್ನು ಒಂದೇ ಕಡೆ ಮಾರುತ್ತಾರೆ. ಇಲ್ಲಿಗೆ ಬರುವ ಭಕ್ತರು ದರ್ಗಾಕ್ಕೆ ಹಸಿರು ಶಾಲನ್ನು ಸಮರ್ಪಿಸಿದರೆ ಚೌಡೇಶ್ವರಿ ಹಾಗೂ ಭೂತರಾಯನಿಗೆ ಹಣ್ಣುಕಾಯಿ ಸಮರ್ಪಿಸುತ್ತಾರೆ. ಮತ್ತಿ ಮರದಲ್ಲಿ ನೆಲೆ ನಿಂತಿರುವ ಭೂತಪ್ಪನಿಗೆ ಹರಕೆ ಹೊತ್ತ ಭಕ್ತರು ಮೊಳೆ ಹೊಡೆದು ತಾಯತ ತ್ರಿಶೂಲವನ್ನು ಅರ್ಪಿಸುತ್ತಾರೆ, ಬೀಗವನ್ನು ಹಾಕುತ್ತಾರೆ. ತಮ್ಮ ಎದುರಾಳಿಗಳನ್ನು ಸದೆಬಡಿಯಲು, ಮಾಟ ಮಂತ್ರ ಮಾಡಿದವರಿಗೆ ವಾಪಸ್ಸಾಗಲು ಈ ರೀತಿಯ ವಿಭಿನ್ನ ಆಚರಣೆಗಳನ್ನು ಇಲ್ಲಿ ನಡೆಸಲಾಗುತ್ತೆ.
ನೀವಿಲ್ಲಿಗೆ ಬರೋದಾಗಿದ್ದರೆ ಹಣಗೆರೆಗೆ ಹತ್ತು ಕಿಲೋಮೀಟರ್ ಸಮೀಪದಲ್ಲಿ ಯಾವುದೇ ರೈಲು ನಿಲ್ದಾಣವಿಲ್ಲ. ಶಿವಮೊಗ್ಗ ರೈಲು ನಿಲ್ದಾಣ ಇಲ್ಲಿನ ಸಮೀಪದ ರೈಲು ನಿಲ್ದಾಣವಾಗಿದೆ. ತೀರ್ಥಹಳ್ಳಿ, ಶೃಂಗೇರಿ, ಶಿವಮೊಗ್ಗ ಕಡೆಯಿಂದ ಹಣಗೆರೆಗೆ ನೇರ ರಸ್ತೆ ಸಂಪರ್ಕ ಇದೆ. ನಮಸ್ಕಾರ.